ಅವರು ನಡೆದಾಡುವ ದೇವರಿಗೆ ಅಪಕೀರ್ತಿ ಬರಬಾರ್ದು ಈ ಮಠಕ್ಕೆ. ಆ ದೃಷ್ಟಿಕೋನ ನೀವು ಶಾಂತ ರೀತಿಯಿಂದ ಅವ್ರ ದರ್ಶನ ಪಡ್ಕೊಂಡು ಪಾವನರಾಗುವಂತ ಕೆಲಸ ಮಾಡಬೇಕು. ಮತ್ತು ನಿಮಗೆ ಇಚ್ಛೆ ಬಿಟ್ಟಿದ್ದು, ನಾವು ಇನ್ನೂ ಜನ ಬಹಳ ಬರ್ತಾರೆ ನಾಳೆ ಬೆಳಿಗ್ಗೆ. ನಾವು ರಾತ್ರಿ ಇಲ್ಲಿದ್ದವರಿಗೆ ದರ್ಶನ ಮಾಡಿಸ್ತೀವಿ. ನಾಳೆ ಬೆಳಿಗ್ಗೆ ಆರು ಗಂಟೆಯಿಂದ ಸಾರ್ವಜನಿಕ ದರ್ಶನ ವ್ಯವಸ್ಥೆಯನ್ನು ಮಾಡುವಂತ ಕೆಲಸವನ್ನ ಮಾಡ್ಬೇಕಂತ ಈಗ ನಾವು ಎಲ್ಲ ಪೊಲೀಸ್ ಆಫೀಸರು, ಎಲ್ಲ ಹಿರಿಯರು ಕೂಡ ನಾವು ಮಾತಾಡಿದ್ವಿ. ಅದರಿಂದ ನೀವು ನೀವು ಹೋಗಿನೂ ಬರ್ಬೋದು, ನಿಮ್ ನಿಮ್ಗೆ ಇಚ್ಛೆ ಇದ್ರ. ಇಲ್ಲಪ್ಪ ನಾವು ಇಲ್ಲೇ ಉಳಿತೀವಲ್ಲಪ್ಪ, ದರ್ಶನ ತಗೊಂಡು ಇಲ್ಲೇ ಇರ್ತೀವಿ ಅಂದ್ರೆ ಇರಲಿ. ಅದ್ರ ಮಂದಿ ಜಾಸ್ತಿ ಬಂತಂದ್ರೆ ಇಲ್ಲಿ ಜಾಗ ಸಾಲೋದಿಲ್ಲ. ಆ ದೃಷ್ಟಿಯಿಂದ ನಾನು ನಾನು ಹೇಳ್ಬಯಸ್ತೇನೆ, ಎಲ್ಲಕ್ಕೂ ನಿಮ್ ಇಚ್ಛೆ, ನಿಮ್ಗೆ ಇಚ್ಛೆ ಬಿಟ್ಟಿದ್ದು, ನಿಮ್ಗೆ ಬಿಟ್ಟಿದ್ದು. ನೀವು ದರ್ಶನ ತಗೊಂಡು ಮನೆಗೆ ಹೋಗಿ ಬೆಳಿಗ್ಗೆ ಆರು ಗಂಟೆ ಬಂದು ನಾಳೆ ನಾಲ್ಕು ನಾಲ್ಕು ಗಂಟೆಗೆ ಅವರು ಸಮಾಧಿ ಕಾರ್ಯಕ್ರಮದ ಅಲ್ಲಿ ವಿಧಿ ವಿಧಾನಗಳೊಂದಿಗೆ ಜಗದ್ಗುರುಗಳು ಎರಡು ಗಂಟೆಗೆ ಬರ್ತಾರೆ. ಶ್ರೀಶೈಲ ಜಗದ್ಗುರುಗಳು, ಅನೇಕ ಸ್ವಾಮೀಜಿಗಳಿಗೆ ಹೇಳಿದ್ವಿ ಎಲ್ಲರಿಗೂ, ಅವರು ಬರ್ತಾರ. ಅನೇಕ ಮುಖಂಡರು, ರಾಜಕೀಯ ಮುಖಂಡರು ಎಲ್ಲರೂ ಬರ್ತಾರ. ಮತ್ತು ಜನಸಂಖ್ಯೆ ಹೆಚ್ಚಾಗಿದ್ರಿಂದ ನಾಲ್ಕು ಬ್ಯಾರಿಕೇಡ್ ಹಾಕಿ ಎರಡು ಹೆಣ್ಮಕ್ಳಿಗೆ, ಎರಡು ಗಂಡು ಮಕ್ಕಳಿಗೆ ದರ್ಶನಕ್ಕೆ ಬಿಡುವಂತ ಕೆಲಸ ಮಾಡುವಂತ ವ್ಯವಸ್ಥೆ ಮಾಡಲಾಗಿದೆ. ತಾವೆಲ್ಲರೂ ಶಾಂತ ರೀತಿಯಿಂದ ನೀವು ವರ್ತನೆ ನೀವು ನಡ್ಕೊಳ್ಳೋದ್ರ ಮುಖಾಂತರ ಅಪ್ಪ ಅವರಿಗೆ ಕೀರ್ತಿ ತರುವಂತ ಕೆಲಸ ಮಾಡ್ಬೇಕು. ಅದು ಅಲ್ಲದೆ ನಾವೆಲ್ಲ, ನಾನು ವೈಯಕ್ತಿಕವಾಗಿ ನಾನು ಇನ್ನೂ ಹಿರಿಯರು ಕೂಡ ಮಾತಾಡ್ತೀನಿ, ಎಲ್ಲಿ ಅಂತ್ಯ ಸಂಸ್ಕಾರ ಜಾಗ ಮಾಡ್ತೀವಿ, ಅಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕನ್ನುವಂಥದ್ದನ್ನು ಗುರಿ ನಮ್ಮದದ. ಅವರು ದೇಹ ತ್ಯಾಗ ಮಾಡ್ಯಾರಟ್ಟ, ಆದ್ರೆ ಅವ್ರ ಮನಸ್ಸು ಇಲ್ಲೇ ಹರಿದಾಡ್ತದ. ಅವು ಆ ಆ ಮೂರ್ತಿ ಒಳಗ ಅವ್ರು ಇರ್ತಾರ. ನೀವು ಮೊದಲು ಹೆಂಗ್ ಬರ್ತಿದ್ರಿ ಹಂಗ ದರ್ಶನ ಆ ಮೂರ್ತಿ ತಗೊಂಡ್ರ ನಿಮಗ ಬಣ್ಣಿಗೇಡಿ ಅಪ್ಪ ನಿಮ್ಗೆ ದರ್ಶನ ಕೊಡ್ತಾರ. ಆದ್ರಿಂದ ಆ ರೀತಿ ವ್ಯವಸ್ಥೆಯನ್ನ ಮಾಡಿವಿ. ನಾವು ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ನಾವು ಇರಬೇಕು, ಅವರಿಗೆ ಗೌರವ ತರುವಂತ ಕೆಲಸ ಮಾಡಬೇಕು. ನಾನು ಮೊದಲೇ ಹೇಳಿದ ಪ್ರಕಾರ ಹುಟ್ಟಿದವರು ಸಾಯಲೇಬೇಕು. ಅದ್ ಶ್ರೀಕೃಷ್ಣ ಶ್ರೀಕೃಷ್ಣ ಸಾವಾಗ್ಯದ, ಶ್ರೀರಾಮನ ಸಾವಾಗ್ಯದ, ಯಾರ್ಯಾರ ಭಗವಂತನ ಕರಿತೀವಿ ನಾವು ಅವ್ರಿಗೆ ಸಾವಾಗ್ಯದ. ಅದ್ರ ಪ್ರಕಾರ ಇವರ ಅಪ್ಪರು ನಮಗೆ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ, ಈ ದೇಹವನ್ನು ಬಿಟ್ಟು ಅಗಲಿದ್ದಾರೆ. ಅವರು ಈ ವಾತಾವರಣದೊಳಗೆ, ಮಠದ ವಾತಾವರಣದಾಗ ಶಾಶ್ವತವಾಗಿ ಸೂರ್ಯಚಂದ್ರನ ತನಕ ಭಕ್ತರಿಗೆ ಆಶೀರ್ವಾದ ರೂಪ ಆಶೀರ್ವಾದ ಕೊಡ್ಕೋತ ಇರ್ತಾರೆ ಅನ್ನುವಂತ ಭರವಸೆಯೊಂದಿಗೆ ನಾವೆಲ್ಲರೂ ಅವರಿಗೆ ನೀವೇನು ಅಪಾರ ಪ್ರಮಾಣದಲ್ಲಿ ವಿಶೇಷವಾಗಿ ತಾಯಂದಿರು ವಿಶೇಷವಾಗಿ ತಾಯಂದ್ರು, ಲಕ್ಷ ಲಕ್ಷ ತಾಯಂದ್ರು ಎಷ್ಟೊಂದು ಅಪ್ಪವ್ರ ಮೇಲೆ ಅಗಾಧವಾದ ಭಕ್ತಿ ಇಟ್ಕೊಂಡವ್ರು ನೀವು. ಅದ್ರಲ್ಲಿ ನಿಮಗ ಎಲ್ಲರಿಗಿಂತಲೂ ಹೆಚ್ಚು ನೋವಾಗ್ಯದ. ಆ ನೋವನ್ನ ತಡ್ಕೊಳ್ಳುವಂತ ಶಕ್ತಿನೂ ಆ ಬಂಡಿಗಣಿ ಅಪ್ಪಾರ ನಮ್ಗೆ ಕೊಡ್ಲಿ ಅಂತ ನಾನು ಅಪ್ಪಾರಲ್ಲಿ ಪ್ರಾರ್ಥನೆ ಮಾಡ್ತೇನೆ ನಿಮ್ಮೆಲ್ಲರ ಪರವಾಗಿ. ಅದರಿಂದ ನಾವೆಲ್ಲರೂ ಕೂಡ್ಕೊಂಡು ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಾಳೆ ನಾಲ್ಕು ಗಂಟೆಗೆ ಮುಗಿಸೋಣ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದಾದ ನಂತರ ಈ ಮಠಕ್ಕ ಯಾವುದೂ ಜಾತಿ ಇಲ್ಲ, ಯಾವುದೂ ಪಕ್ಷ ಭೇದ ಇಲ್ಲ, ಜಾತಿ ಭೇದ ಇಲ್ಲ. ಆ ರೀತಿ ಅಪ್ಪವರು ಈ ಮಠವನ್ನ ಇಡೀ ಕರ್ನಾಟಕದೊಳಗೆ ಅಷ್ಟೇ ಅಲ್ಲ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಗೋವಾ ಈ ಸ್ಟೇಟ್ನವರು ಬೆಳೆಸಿರ್ತಕ್ಕಂಥ ಕೆಲಸ ನಮ್ಮೆಲ್ಲರ ಹೆಮ್ಮೆ ತರುವಂತ ಕೆಲಸ ಅವ್ರು ಮಾಡಿದ. ಅದರಿಂದ ದಯಮಾಡಿ ನೀವೆಲ್ಲರೂ ದುಃಖವನ್ನ ತಡ್ಕೊಳ್ಳುವಂತ ಕೆಲಸ ಆಗ್ಬೇಕು. ನಮಗೂ ದುಃಖ ಆಗ್ಯದ, ಅನಿವಾರ್ಯ, ಏನ್ ಮಾಡೋದು, ಆಗ ಆಗೋದಿಲ್ಲ. ಭಗವಂತನ ಇಚ್ಛೆ ಅದು. ಆ ಭಗವಂತನ ಹಂತಕ್ಕೆ ಹೋಗ್ಯಾರ ನಿಮ್ಮೆಲ್ಲರ ಪರವಾಗಿ ಒಳ್ಳೇದು ಬಯಸಾಕ ಮ್ಯಾಲ ಹೋಗ್ಯಾರ ಪರಮಾತ್ಮ ಅಂತ ಹೊಂಟಾರ ಅವ್ರು. ಅದಕ್ಕೆ ಅವ್ರಿಗೆ ಬೀಳ್ಕೊಡುವಂತ ಕೆಲಸ ನಾವೆಲ್ಲರೂ ನಾಳೆ ಮಾಡೋಣ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ, ತಾವೆಲ್ಲರೂ ಶಾಂತ ರೀತಿಯಿಂದ ತಾವು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ವಿನಂತಿ ಮಾಡಿಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.